ಆಕಸ್ಮಿಕವಾಗಿ ನಾನು ಪ್ರಧಾನಮಂತ್ರಿ ಆದೆ. ಇವತ್ತು ಈ ದೇಶದಲ್ಲಿ ಇದು ನೂರ ಐವತ್ತು ಕೋಟಿ ಜನಸಂಖ್ಯೆ ಇರೋ ದೇಶ. ನಾನು ಮೋದಿಯವರನ್ನ ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಆಕಸ್ಮಿಕವಾಗಿ ನಾನು ಪ್ರಧಾನಮಂತ್ರಿ ಆದೆ. ಆಕಸ್ಮಿಕವಾಗಿ ಕೇವಲ ಹತ್ತುವರೆ ತಿಂಗಳಿದ್ದೆ ಅಲ್ಲಿ. ನಾನು ಏನು ಮಾಡಿದ್ದೇನೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಬೇಡ, ನನ್ನ ಹೋರಾಟದ ಬಗ್ಗೆನೂ ಚರ್ಚೆ ಬೇಡ. ಆದರೆ ಒಂದು, ಈ ದೇಶ ನೂರೈವತ್ತು ಕೋಟಿ ಜನಸಂಖ್ಯೆ, ಹಲವಾರು ಸಮುದಾಯಗಳಿದ್ದಾವೆ. ಅದೆಲ್ಲವನ್ನೂ ಹಿಡಿತದಲ್ಲಿ ಇಟ್ಟು ಈ ದೇಶವನ್ನು ಆಳತಕ್ಕಂಥ ಶಕ್ತಿ ಯಾರಿಗಾದರೂ ಇದ್ದರೆ ಅದು ಮೋದಿಯವರಿಗೆ. ನಾನು ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಇವತ್ತು ಈ ದೇಶ ನೂರೈವತ್ತು ಕೋಟಿ ವಿವಿಧ ಮಠಗಳಿದ್ದಾವೆ, ವಿವಿಧ ಸಂಸ್ಥೆಗಳಿದ್ದಾವೆ, ಧಾರ್ಮಿಕ ಸಂಸ್ಥೆಗಳು. ಒಂದಲ್ಲ, ಎರಡಲ್ಲ, ಹಲವಾರು ಜಾತಿ. ನೀವು ಪಂಜಾಬಿಂದ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ತಗೊಂಡು ಹೋಗಿ ಹಲವಾರು ಸಮುದಾಯ. ಒಂದು ರೀತಿ ನಮ್ಮ ಭಾವನೆಗೆ ಬರ್ತಕ್ಕಂಥದ್ದು ಕನ್ಯಾಕುಮಾರಿ ತಾಯಿ. ಅಲ್ಲಿ ದಕ್ಷ ಹೇಗೆ ಅಂದರೆ, ಅವರು ಗುಜರಾತು, ವಾರಣಾಸಿಲಿ ಹೋಗಿ ನಿಂತರು, ಕಾಶಿನಲ್ಲಿ ಜನ ಗೆಲ್ಲಿಸಿದರು. ಹೋಗಿ ನೋಡಿ ಆ ಪವಿತ್ರವಾದ ಗಂಗೆ ಮಾನಸ ಸರೋವರದಿಂದ ಹರಿದು ಬರ್ತಾಳೆ ತಾಯಿ ಈಶ್ವರನ ಜಟಿನಲ್ಲಿ. ಆ ಪವಿತ್ರವಾದ ಗಂಗೆಯನ್ನು ಎಷ್ಟು ಶುದ್ಧೀಕರಣ ಮಾಡಿದ್ದಾರೆ ನೋಡಬೇಕು ನಾವು. ನಾನು ಹೋಗಿ ನೋಡಿದ್ದೇನೆ ದೇವಸ್ಥಾನ.
ಅಲ್ಲಿದ್ದಂಥ ವ್ಯಾಜ್ಯ ಬಿಡುಗಡೆ ಮಾಡಿ ಅತ್ಯಂತ ಪವಿತ್ರವಾಗಿ ಯಾವುದೇ ಆತಂಕ ಇಲ್ಲದೆ ನಾವು ವಿಶ್ವನಾಥನ, ಸ್ವಾಮಿ ವೀರಭದ್ರನ, ನಮ್ಮ ಮತ್ತೊಂದು ದೇವರು ನಮ್ಮ ಚುಂಚನಗಿರಿ ಮಠದಲ್ಲಿ ನಾವು ನೋಡ್ತೇವೆ, ಭೈರವ, ಕಾಲ, ವಿಶಾಲಾಕ್ಷಿ, ಆನಂದವಾಗಿ ಪೂಜೆ ಮಾಡಬಹುದು. ಅದಾದ ಮೇಲೆ ಇತಿಹಾಸ.
ಇದು wrightnews.